ಹಾಯ್ ಗಾಯ್ಸ್, ನಾನು ನಿಮ್ಮ ಪ್ರೀತಿಯ Vasundhara. Welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಬಂದು ಮಂಡೇ ಸ್ಪೆಷಲ್ ಆಗಿರುತ್ತೆ. ಯಾಕೆ ಏನಪ್ಪ ಅಂದರೆ, ಮಂಡೇ ಸಂಕ್ರಾಂತಿ ಫೆಸ್ಟಿವಲ್ ಇರೋದ್ರಿಂದ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ ನಾನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಮಂಡೇ ಮಾರ್ನಿಂಗ್ ಟು ಈವ್ನಿಂಗ್ ಏನೆಲ್ಲ ರೋಟೀನ್ ಇತ್ತು ನಂದು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಮೊದಲಿಗೆ ನನ್ನ ನೆಚ್ಚಿನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹಬ್ಬ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ನಾಣ್ಣುಡಿ ಇದೆಯಲ್ಲ, ಅದೇ ರೀತಿ ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆಯದನ್ನೇ ಬಯಸೋಣ, ಒಳ್ಳೆಯದನ್ನೇ ಮಾತಾಡೋಣ. ಹಬ್ಬದ ಸ್ಪೆಷಲ್ ಏನಪ್ಪ ಅಂದರೆ ಕಬ್ಬು, ಗೆಣಸು, ಕಡಲೆಕಾಯಿ, ಅವರೆಕಾಯಿ, ಎಳ್ಳು ಬೆಲ್ಲ ಆಗಿರುತ್ತೆ. ಈ ಸಂಕ್ರಾಂತಿ ವರ್ಷದ ಮೊದಲನೇ ಹಬ್ಬ ಆಗಿದ್ದು, ಏನು ಬೆಳೆ ಬೆಳೆದಿರ್ತಾರೆ, ಫಸ್ಟ್ ಟೈಮ್ ಬೆಳೆ ಬಂದಿರುತ್ತೆ. ಈ ಸಂಕ್ರಾಂತಿ ಸುಗ್ಗಿ ಟೈಮು, ಸುಗ್ಗಿ ಕಾಲ ಅಂತ ನಾವು ಕರಿತೀವಿ. ಬೆಳೆ ಬಂದಿರೋದನ್ನ ನಾವು ಒಂದು ಕಣ ಅಂತ ಮಾಡಿ, ರಾಗಿ ಆಗಿರ್ಬೋದು, ಯಾವುದೇ ದಿನಸಿ ಧಾನ್ಯ ಆಗಿರ್ಬೋದು, ಕಣ ಸಾರಿಸಿ ರಂಗೋಲಿ ಇಟ್ಟು ನಾವು ಬೆಳೆ ಬೆಳೆದಿರುವಂಥ ರಾಗಿ ಆಗಿರ್ಬೋದು, ದಿನಸಿ ಧಾನ್ಯ ಆಗಿರ್ಬೋದು ಇಟ್ಟು, ಮತ್ತು ತರಕಾರಿಗಳು, ಹಣ್ಣುಗಳು, ಏನೇ ಬೆಳೆದಿರುವಂಥ ಒಂದು ಧಾನ್ಯ, ಸಿರಿಧಾನ್ಯ ಆಗಿರ್ಬೋದು ಇಟ್ಟು ನಾವು ಪೂಜೆಯನ್ನು ಸಲ್ಲಿಸ್ತೀವಿ. ಭೂಮಿ ತಾಯಿಗೆ ಫಸ್ಟ್ ಪೂಜೆ ಮಾಡಿ ಫಸ್ಟು ದೇವ್ರಿಗೆ ಅರ್ಪಿಸ್ತೀವಿ ಫಸ್ಟ್ನೇ ಬೆಳೆನ. ರೈತರು ದೇವ್ರ ಸಮ, ಭೂಮಿ ತಾಯಿನ ದೇವರು ಅಂತಲೇ ಪೂಜೆ ಮಾಡ್ತಾರೆ. ಬನ್ನಿ ಫ್ರೆಂಡ್ಸ್, ಈಗ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫಸ್ಟು ನಾವು ಆಚೆಗಡೆ ಎಲ್ಲ ಬಾಗಿಲು ಸಾರಿಸ್ಕೊಂಡಿದ್ದೀವಿ. ಬಾಗಿಲು ಸಾರಿಸಿ ರಂಗೋಲಿ ಬಿಡ್ತಾ ಇದ್ದೀನಿ. ನೋಡಿ, ನನ್ನ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಲೋಚು ಮನ್ವಿ. ಅವರೆಕಾಯಿ ಸುಳಿತಾ ಇದ್ವಿ, ಇದಕ್ಕೆ ಬೇಳೆ ಸಾಂಬಾರು ಮಾಡೋಣ ಈವ್ನಿಂಗ್ ಅಂತ. ಕಡಲೆಕಾಯಿ, ಕಬ್ಬು ಎಲ್ಲ ತಂದಿಟ್ಕೊಂಡಿದ್ದೀವಿ. ಹಬ್ಬ ಸ್ಟಾರ್ಟ್ ಆಗೋದೇ ರಂಗೋಲಿಯಿಂದ. ನಾವು ಬಿಡೋ ರಂಗೋಲಿಯಿಂದನೇ ನಮಗೆ ಹಬ್ಬದ ಕಳೆಯ ಬಂದ್ಬಿಡುತ್ತೆ. ನನ್ನ ಮಕ್ಕಳು 5 ನಿಮಿಷನೂ ಬಿಡೋದಿಲ್ಲ ರಂಗೋಲಿ ಬಿಟ್ಟಿರೋದು. ಅವರೆಕಾಳು ಸುಳ್ದಿಕ್ಕೊಂಡಿರೋದನ್ನ ನಾವು ನೆನಾಕಿದ್ವಿ. ನೋಡ, ನೆನಾಕಿರೋದು ಅವ್ರಿಗೆ ತಗೊಂಡು ತೀಟೆ ಮಾಡ್ತಾನೆ ಅಲ್ಲೂ. ಇವನು ನಮ್ಮ ಚಿಕ್ಕ ಮಗ ಮನ್ವಿ, ದೊಡ್ಡ ಮಗ ಯೆಲ್ಲೋ ಕಲರ್ ಟೀ ಶರ್ಟು, ಅವನು ನಮ್ಮ ಮಗ ದೊಡ್ಡವನು ಲೋಚನ್ ಅಂತ. ಇಬ್ಬರು ಆಟ ಆಡ್ತಿರ್ತಾರೆ. ಎಷ್ಟೇ ನೀಟ್ ಮಾಡಿದ್ರು ಮಕ್ಕಳಿರೋ ಮನೆಗೆ 5 ನಿಮಿಷ ಅಷ್ಟೇ ನೀಟಾಗಿರೋದು. ನೆಲಮಂಗ್ಲದ ಹಬ್ಬ ಸಂಭ್ರಮ. ಈಗ ಸ್ನಾನ ಆಯಿತು, ಅಡುಗೆ ಪ್ರಿಪ್ರೇಷನ್ ಮಾಡೋದಕ್ಕೆ ಬಂದ್ವಿ ಅಡುಗೆ ಮನೆಗೆ. ಫಸ್ಟು ನಾನು ಕಡಲೆಕಾಯಿ, ಅವರೆಕಾಯಿ, ಗೆಣಸನ್ನ ನಾನು ಬೇಯಿಸ್ಕೊತೀನಿ. ಚೆನ್ನಾಗಿ ವಾಶ್ ಮಾಡಿಕೊಂಡು ಬೇಯಿಸೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಡಲೆಕಾಯಲ್ಲಿ ತುಂಬ ಮಣ್ಣಿರುತ್ತೆ, ಚೆನ್ನಾಗಿ ವಾಶ್ ಮಾಡ್ಕೊತಿದ್ದೀನಿ ಮೂರು ಮೂರು ಸಲ. ನೀಟಾಗಿ ವಾಶ್ ಮಾಡಿಕೊಂಡು ನಾನು ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ಫಸ್ಟು ಕಡಲೆಕಾಯಿ ಮತ್ತು ಅವರೆಕಾಯಿನ ನಾನು ಬೇಯಿಸ್ಕೊತೀನಿ ಒಂದೆರಡು ವಿಸಿಲ್ ಕೂಗಿಸ್ಕೊಂಡು. ವಿಸಿಲ್ ಕೂಗಿದಾದ್ಮೇಲೆ ನಾನು ಈ ಗೆಣಸನ್ನ ಹಾಕ್ಕೊತಾ ಇದ್ದೀನಿ. ಒಂದು 5 ನಿಮಿಷ ಬೇಯ್ಸೋಕ್ಕಾದ್ರೂ ಕುಕ್ಕರ್ಗೆ ಇಕ್ಕೊಂಡು ವಿಸಿಲ್ ಕೂಗಿಸಿದ್ರೆ ಸಾಕು, ಜಾಸ್ತಿ ಬೆಂದೋಗ್ಬಿಡುತ್ತೆ. ಅದರಿಂದ ನಾನು ಫಸ್ಟು ಕಡಲೆಕಾಯಿ ಮತ್ತು ಗೆಣಸನ್ನ ಬೇಯಿಸ್ಕೊಂಡು 2 ವಿಸಿಲ್ ಕೂಗಾದ್ಮೇಲೆ ನಾನು ವಿಸಿಲ್ ತೆಗ್ದು ನೆಕ್ಸ್ಟು ಗೆಣಸನ್ನ ತೊಳೆದಿಕ್ಕೊಂಡು ಅದು ಸೈಡ್ಸ್ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ವಿಸಿಲ್ ಬಿಟ್ಟಾದಮೇಲೆ ನಾನು ಕುಕ್ಕರ್ಗೆ ಆ್ಯಡ್ ಮಾಡ್ಕೊತೀನಿ. ಫಸ್ಟೇ ಹಾಕ್ಕೊಂಡಿದ್ರೆ ಗೆಣಸು ತುಂಬಾ ಬೆಂದ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಆದ್ದರಿಂದ ವಿಸಿಲ್ ಬಿಟ್ಟಾದ್ಮೇಲೆ ಹಾಕ್ಕೊತೀನಿ. ವಿಸಿಲ್ ಕೂಗೋ ಅಷ್ಟೊತ್ತಿಗೆ ನಾನು ಪಾತ್ರೆಗಳೇನು ಬಿದ್ದಿರುತ್ತೆ, ಜಾಸ್ತಿ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಅವಾಗಿಂದ ಅವಾಗೇ ಪಾತ್ರೆಗಳ್ನ ವಾಶ್ ಮಾಡಿ ಇಕ್ಕೊತೀನಿ. ಪಾತ್ರೆ ಬೆಳಗೋ ಅಷ್ಟೊತ್ತಿಗೆ ವಿಸಿಲ್ ಕೂಗಿರುತ್ತೆ. ಪಾತ್ರೆಗಳಿರೋದ್ರಿಲ್ಲ, ಒಟ್ಟಿಗೆ ಬೆಳಗೋದಕ್ಕಾಗೋದಿಲ್ಲ. ಅವಾಗವಾಗ ಬಿದ್ದಿರೋದನ್ನ ನಾನು ಬೆಳ್ಕೊಂಬಿಡ್ತೀನಿ. 2 ವಿಸಿಲ್ ಕೂಗಿಸಿದ್ರೆ ಸಾಕು ಕಡಲೆಕಾಯಿ ಗೆಣಸನ್ನ. ಪಾತ್ರೆ ಬೆಳಗಿದಾಯಿತು. ಈಗ ಸಿಹಿ ಪೊಂಗಲ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿ ತೊಗೊಂಡು ಹೆಸ್ರು ಬೇಳೆನ ನಾನು ಹುರ್ಕೊತಾ ಇದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಕ್ಕಿನ ವಾಶ್ ಮಾಡಿ ನೀಟಾಗಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ತೊಳೆದಿರುವಂಥ ಅಕ್ಕಿ ಮತ್ತು ಹೆಸ್ರುಬೇಳೆ 1-2 ಲೀಟ್ರು ನೀರು ಹಾಕ್ಕೊಂಡು ಸ್ವಲ್ಪ ಅರಿಶಿಣ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಕುಕ್ಕರಲ್ಲಿ ಕೂಗಿಸ್ಕೊತೀನಿ. ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾನು ದ್ರಾಕ್ಷಿನ ಕರ್ಕೊತಾ ಇದ್ದೀನಿ ಸಿಹಿ ಪೊಂಗಲ್ಗೆ. ಇವಾಗ ನಾವು ಗೆಣಸು ಕಡಲೆಕಾಯಿ ಮತ್ತು ಅವರೆಕಾಯಿ ಬೆಂದಿದೆ. ಇವಾಗ ಗೆಣಸನ್ನ ಆ್ಯಡ್ ಮಾಡಿ ಇನ್ನೊಂದು ವಿಸಿಲ್ ಕೂಗಿಸ್ಕೊತೀನಿ ಕುಕ್ಕರಲ್ಲಿ. ಪಕ್ಕದ ಒಂದು ಸ್ಟೌವಲ್ಲಿ ನಾನು ಕೋಸಂಬರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಇವಾಗ ಸಿಹಿ ಪೊಂಗಲ್ಗೆ ಬೆಲ್ಲ ಎಲ್ಲ ಚೆಚ್ಚಿಕೊಂಡಿದ್ದೀನಿ ಇದ್ದೀನಿ. ಫಸ್ಟು ಕೊಬ್ಬರಿ ತುರಿನ ಹಾಕ್ಕೊಂಡು ತಿರುಗ್ತಾ ಇದ್ದೀನಿ. ನೆಕ್ಸ್ಟು ಬೆಲ್ಲ ಮತ್ತು ದ್ರಾಕ್ಷಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಉರಿ ಇಕ್ಕೊಂಡು ನಾನು ನಿಧಾನಕ್ಕೆ ತಿರುಗ್ತಾ ಇದ್ದೀನಿ. ಸ್ವಲ್ಪ ಏಲಕ್ಕಿನ ಪುಡಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಗೆಣಸು ಬೆಂದಿದೆ. ಕೋಸಂಬರಿ ರೆಡಿ ಇದೆ, ಗೆಣಸು ರೆಡಿ ಇದೆ, ಕಡಲೆಕಾಯಿ ರೆಡಿ ಇದೆ. ಇವಾಗ ಬನ್ನಿ ಊಟ ಮಾಡೋಣ. ಅಡುಗೆ ಎಲ್ಲ ಮುಗೀತು. ಇವಾಗ ನಾನು ನನ್ನ ಮಗ ಈವ್ನಿಂಗು ನಾವು ಟೆಂಪಲ್ಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಇಬ್ಬರು ವಾಕ್ ಮಾಡ್ಕೊಂಡೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಸ್ವಲ್ಪನೇ ದೂರದಲ್ಲಿರುವಂಥ ಮಹಾಲಿಂಗೇಶ್ವರ ಟೆಂಪಲ್ಗೆ ಹೋಗಿದ್ವಿ. ದೇವ್ರ ದರ್ಶನ ಕೂಡ ಚೆನ್ನಾಗೇ ಆಯಿತು. ನನ್ನ ಮಗ ಎಲ್ಲೋದ್ರೂ ತೀಟೆ ತೀಟೆ ಮಾತ್ರ ಕಡಿಮೆ ಮಾಡಲ್ಲ ಇವನು.
ಟೆಂಪಲ್ ವಿಸಿಟ್ ಮುಗಿಸ್ಕೊಂಡಾದ್ಮೇಲೆ ನಾವು ನೆಕ್ಸ್ಟು ಗಣೇಶನ ಗುಡಿಯಲ್ಲಿರುವಂತಹ ರಾಜರಾಜೇಶ್ವರಿ ಮತ್ತು ಗಣೇಶ ಟೆಂಪಲ್ಗೆ ಹೋಗಿದ್ವಿ. ರಾಜರಾಜೇಶ್ವರಿ ಅಮ್ಮ, ಗಣೇಶ, ಶಂಕರಾಚಾರ್ಯ ಮತ್ತು ಕೃಷ್ಣ ರುಕ್ಮಿಣಿ, ನಾಲ್ಕು ದೇವರು ಇದೆ ಟೆಂಪಲಲ್ಲಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಮ್ಮ ಈವ್ನಿಂಗ್ ಪೂಜೆ ಮಾಡಿದರು, ಮಾರ್ನಿಂಗ್ ತಮ್ಮ ಪೂಜೆ ಮಾಡಿದರು. ನಾನು ನನ್ನ ಮಕ್ಕಳು ನೋಡ್ಕೊಳೋದೇ ಆಗಿದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, thank you for watching.